ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ದಾಳಿಂಬೆ ಹಣ್ಣು ಬಗ್ಗೆ ಮಾತಾಡೋಣ. ಎಲ್ಲರೂ ಕೇಳಿರೋ ಮಾತು, ಆರೋಗ್ಯಕ್ಕೆ ತುಂಬ ಉಪಯುಕ್ತವಾದ ಹಣ್ಣು ದಾಳಿಂಬೆ. ಆದರೆ ಇದರಲ್ಲಿ ಯಾವ ಲಾಭಗಳಿವೆ ಎಂದು ತಿಳಿದಿದ್ದರೆ ನಿತ್ಯ ಆಹಾರದಲ್ಲಿ ಇದನ್ನು ಸೇರಿಸೋಣ. ಬನ್ನಿ ಒಂದೊಂದಾಗಿ ನೋಡೋಣ. ಮೊದಲನೆಯ ಲಾಭ, ಹೃದಯ ಆರೋಗ್ಯವನ್ನು ಸುಧಾರಿಸುತ್ತದೆ. ದಾಳಿಂಬೆ ಹಣ್ಣು ಹೃದಯಕ್ಕೆ ತುಂಬ ಉಪಯುಕ್ತ. ಇದರಲ್ಲಿರುವ ಪೊಟ್ಯಾಸಿಯಂ, ವಿಟಮಿನ್ ಸಿ ಮತ್ತು ಪ್ರಾಕೃತಿಕ ಆಂಟಿಆಕ್ಸಿಡೆಂಟ್ಗಳು ಹೃದಯದ ರಕ್ತ ಸಂಚಾರವನ್ನು ಸುಧಾರಿಸುತ್ತದೆ. ಹೃದಯದ ಕಾಯಿಲೆ, ಬ್ಲಡ್ ಪ್ರೆಷರ್ ಹೆಚ್ಚಳವನ್ನು ತಡೆಗಟ್ಟುತ್ತದೆ. ಎರಡನೆಯ ಲಾಭ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ದಾಳಿಂಬೆ ಹಣ್ಣು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಅದರಲ್ಲಿರುವ ವಿಟಮಿನ್ ಸಿ ಮತ್ತು ಇತರ ಖನಿಜಗಳು ದೇಹವನ್ನು ಸೋಂಕು, ವೈರಸ್ಗಳು, ಬ್ಯಾಕ್ಟೀರಿಯಾ ವಿರುದ್ಧ ಕಾಪಾಡುತ್ತವೆ. ನೀವು ಚಳಿಗಾಲದಲ್ಲಿ ರೋಗಬಾಧೆಯಿಂದ ತಪ್ಪಿಸಿಕೊಳ್ಳಲು ಇದನ್ನು ನೀವು ತಿನ್ನಬಹುದು. ಮೂರನೆಯ ಲಾಭ, ಜೀರ್ಣಶಕ್ತಿಯನ್ನು ಸುಧಾರಿಸುತ್ತದೆ. ದಾಳಿಂಬೆ ಹಣ್ಣು ಹಸಿವಿಗೆ ಸಹಾಯ ಮಾಡುತ್ತದೆ ಮತ್ತು ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ. ಇದರಲ್ಲಿರುವ ನೈಸರ್ಗಿಕ ಎಂಜೈಮ್ಗಳು ಆಹಾರವನ್ನು ಚೆನ್ನಾಗಿ ಜೀರ್ಣಗೊಳಿಸುತ್ತವೆ. ನಾಲ್ಕನೆಯ ಲಾಭ, ತ್ವಚೆ ಮತ್ತು ಕೂದಲು ಆರೋಗ್ಯ. ದಾಳಿಂಬೆ ಹಣ್ಣು ತ್ವಚೆಯನ್ನು ಉಜ್ವಲ ಮತ್ತು ನಯನ ಮನೋಹರವಾಗಿಡುತ್ತದೆ. ಇದರ ಆಂಟಿಆಕ್ಸಿಡೆಂಟ್ಗಳು ವಯಸ್ಸಿನ ಚಿಹ್ನೆಗಳನ್ನು ತಡೆಗಟ್ಟುತ್ತವೆ. ಕೂದಲು ಬಲವಂತವಾಗಿ ಬೆಳೆಯಲು ಇದು ಸಹಾಯ ಮಾಡುತ್ತದೆ. ಐದನೆಯ ಲಾಭ, ಡಯಾಬಿಟಿಸ್ ನಿಯಂತ್ರಣ. ದಾಳಿಂಬೆ ಹಣ್ಣು ರಕ್ತದ ಶರ್ಕರ ಮಟ್ಟವನ್ನು ನಿಯಂತ್ರಿಸುತ್ತದೆ. ಇದು ಸಿಹಿ ಹಣ್ಣುಗಳಿಗಿಂತ ಕಡಿಮೆ ಗ್ಲೈಸಮಿಕ್ ಸೂಚ್ಯಂಕ ಹೊಂದಿದೆ. ಆದ್ದರಿಂದ ಡಯಾಬಿಟಿಸ್ ಇರುವವರು ಕೂಡ ನಿತ್ಯ ಪ್ರಮಾಣದಲ್ಲಿ ಈ ಹಣ್ಣನ್ನು ಸೇವಿಸಬಹುದು. ಆರನೆಯ ಲಾಭ, ಮೆದುಳಿನ ಆರೋಗ್ಯ. ದಾಳಿಂಬೆ ಹಣ್ಣು ಮೆದುಳಿನ ಆರೋಗ್ಯಕ್ಕೆ ಸಹಾಯ ಮಾಡುತ್ತದೆ. ಅದರ ಆಂಟಿಆಕ್ಸಿಡೆಂಟ್ಗಳು ಮೆದುಳಿನ ಸಕ್ರಿಯತೆಯನ್ನು ಹೆಚ್ಚಿಸುತ್ತದೆ, ಮೆಮೊರಿ ಬಲಪಡಿಸುತ್ತವೆ ಮತ್ತು ಹಳೆತನದ ಪರಿಣಾಮಗಳನ್ನು ಕಡಿಮೆ ಮಾಡುತ್ತದೆ. ಏಳನೆಯ ಲಾಭ, ಕಬ್ಬಿಣ ಮತ್ತು ರಕ್ತ ಉತ್ಪಾದನೆ. ಈ ಹಣ್ಣಿನಲ್ಲಿ ಪ್ರಚುರ ಪ್ರಮಾಣದಲ್ಲಿ ಕಬ್ಬಿಣವಿದೆ. ಇದು ರಕ್ತದಷ್ಟು ಉತ್ತೇಜನ ನೀಡುತ್ತದೆ, ಅನಿಮಿಯಾ ತಪ್ಪಿಸಲು ಸಹಾಯ ಮಾಡುತ್ತದೆ, ನಿಮ್ಮ ದೇಹಕ್ಕೆ ಶಕ್ತಿ, ಉತ್ಸಾಹ ನೀಡುತ್ತದೆ. ಕೊನೆಯ ಲಾಭ, ತೂಕ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ದಾಳಿಂಬೆ ಹಣ್ಣು ಕಡಿಮೆ ಕ್ಯಾಲೋರಿ ಮತ್ತು ಹೆಚ್ಚಿನ ಫೈಬರ್ ಹೊಂದಿರುವುದರಿಂದ ತೂಕ ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಊಟದ ನಂತರ ಹಸಿವನ್ನು ಕಡಿಮೆ ಮಾಡುತ್ತದೆ. ಮಾತುಗಳಿಷ್ಟೇ, ನಿತ್ಯ ದಾಳಿಂಬೆ ಹಣ್ಣು ಸೇವಿಸುವುದರಿಂದ ದೇಹ, ಮನಸ್ಸು ಹಾಗೂ ತ್ವಚೆ ಆರೋಗ್ಯಕ್ಕೆ ಸಾಕಷ್ಟು ಲಾಭ ಕೊಡುತ್ತದೆ. ಹೀಗಾಗಿ ನಿಮ್ಮ ದಿನನಿತ್ಯದಲ್ಲಿ ದಾಳಿಂಬೆ ಹಣ್ಣು ಸೇರಿಸೋಣ ಮತ್ತು ಆರೋಗ್ಯವನ್ನು ಸುಧಾರಿಸೋಣ. ನಿಮಗೆ ಈ ವಿಡಿಯೋ ಉಪಯೋಗ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾ ಹೆಲ್ತ್ ಟಿಪ್ಸ್ ಪಡೆದುಕೊಳ್ಳಿ. ಧನ್ಯವಾದಗಳು.